ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಗೋಕಾಕ್ ನಾಗರಿಕ ಹಿತರಕ್ಷಣಾ ವೇದಿಕೆ ಹಾಗೂ ಪ್ರಮುಖ ಹಿಂದೂಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನೇಹಾ ಅವರ ಮೇಲೆ ಏನಾಯ್ತಲ್ಲ, ಇಡೀ ದೇಶದ ನಾಗರಿಕ ಸಮಾಜ ಒಂದು ತಲೆ ತಗ್ಗಿಸುವಂತ ಒಂದು ಘಟನೆ ನಡೀತು. ಆ, ಈ ಘಟನೆ ಮೊದಲೇ ಮೊದಲು ಅಂದ್ರೆ ಏನು ಆರೋಪ ಇದಾನಲ್ಲ ಅಂಥವ್ನಿಗೆ ಒಂದು ಕಠಿಣ ಶಿಕ್ಷೆ ಆಗಬೇಕು. ಎಂಥ ಶಿಕ್ಷೆ ಆಗ್ಬೇಕಂದ್ರೆ ಇನ್ನೊಬ್ರು ಈ ಕೃತ್ಯ ಮಾಡ್ಬೇಕಂತ ಹೆದರಿ ಒಂದು ಶಿಕ್ಷೆ ಆಗಬೇಕು. ಮತ್ತೆ ಎಲ್ಲ ಮಾತಾಡಿದ್ರು, ಇಂಥ ಮರಳಿ ಕಳಿಸಬಾರ್ದು. ಈಗ ಆಗಿದ್ದಂತೂ ಶಿಕ್ಷೆ ಆಗ್ತದ, ಅದನ್ನ ಮರಳು ಕಳಿಸದೆ ಮಾಡ್ಬೇಕಾದ್ರೆ ಆ, ನಾವೊಂದು ನಿಜರ್ಕ್ ರಿಯಾಕ್ಷನ್ ಮಾಡ್ದೆ, ಅವ್ರು ಇವ್ರನ್ನ ಬ್ಲೇಮ್ ಮಾಡ್ದೆ, ಅವರಿಂದ ಆಯಿತು ಇದರಿಂದ ಆಯಿತು ಅಂತ ಹೇಳಿ. ಯಾಕಂದ್ರೆ ಈಗ ಆಲ್ರೆಡಿ ಪಕ್ಷ, ಜಾತಿ, ಧರ್ಮ ಭೇದ ಮರೆತು ಎಲ್ಲ ಇಡೀ ರಾಜ್ಯದಲ್ಲಿ ಒಂದು ಪ್ರತಿಭಟನೆ ಮಾಡಿದ್ದಾರೆ. ನಮ್ಮ ಮತ್ತು ಮಹಿಳಾ ಮತ್ತು ಮಕ್ಕಳ ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಅವರು ಭೇಟಿಯಾಗಿ ಮನೆಗೆ ಹೋಗಿ ನ್ಯಾಯ ಕೊಡ್ತೀವಿ, ಹೋಗಿ ಒಂದು ತಕ್ಕ ಶಿಕ್ಷಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಮತ್ತೆ ಮರುಕಳಿಸಿ ಮಾಡೋದಂದ್ರೆ ಒಂದು ನಾಗರಿಕ ಸಮಾಜ, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್, ನ್ಯಾಯಾಂಗ ವ್ಯವಸ್ಥೆ ಮತ್ತು ಶಿಕ್ಷಣ ವ್ಯವಸ್ಥೆ ಇವರೆಲ್ಲರೂ ಕೂಡ್ಕೊಂಡು ಒಂದು ಏನಾದರೂ ಮಾಡಬೇಕು. ಒಂದು ಲಾ ತರುವುದಾಗಲಿ, ಒಂದು ನಾವು ಹೇಳ್ತೀವಿ ಬರೀ ಹೆಣ್ಮಕ್ಳಿಗೆ ನೈತಿಕತೆ ಬೋಧನೆ ಮಾಡ್ತೀವಿ, ಗಂಡು ಮಕ್ಳಿಗೆ ನಾವು ಮನ್ಯಾಗ ನೈತಿಕತೆ ಬೋಧನೆ ಮಾಡಬೇಕು. ನೀವು ಹಿಂಗೆ ಮಾಡಬಾರ್ದು, ನಮ್ಮೇನು ಸಂಸ್ಕೃತಿ ಅದ, ಎಲ್ಲಿ ನಾರಿ ಪೂಜೆ ಮಾಡ್ತಾರಲ್ಲ ಅಲ್ಲಿ ದೇವ್ರು ಇರ್ತಾನಂತ ಹೇಳಿ, ಅದು ಬರೀ ಪುಸ್ತಕದಾಗಿರದ ಪ್ರತಿ ಮಕ್ಕಳಿಗೆ ಅದು ಬೋಧನೆ ಆಗಬೇಕು. ಅವಾಗ ಮಾತ್ರ ನಿಜವಾಗ್ಲೂ ಒಂದು ಸುಧಾರಣೆ ಆಗಲಿಕ್ಕೆ ಸಾಧ್ಯದ.
ಈ ಪ್ರತಿಭಟನೆ ಮೂಲಕ ಶಾಲಾ ಹಾಗೂ ಕಾಲೇಜು ಆಡಳಿತ ಮಂಡಳಿಗೆ ಹಾಗೂ ಪೋಷಕರಿಗೆ ನೀವೇನು ಇನ್ನೊಂದು ವಿನಂತಿ ಮಾಡ್ಕೋತೀರಿ ಸರ್?
ಅಲ್ಲ, ಶಾಲೆಯಲ್ಲಿ ನೋಡ್ರಿ ಈಗ ರ್ಯಾಗಿಂಗ್ ಸಲಾಗ ಒಂದು ಕಮಿಟಿ ಮಾಡ್ತಾರೆ, ಇಂಥದಕ್ಕೊಂದು ಕಮಿಟಿ ಮಾಡಬೇಕು. ಯಾವ ಈ ರೀತಿ ಘಟನೆ ನಡೆಯತ್ತಾವ ಅನ್ನುವಂಥ ಒಂದು ಗೊತ್ತಾಗಲ್ದ ಒಂದು ವಿಜಿಲೆನ್ಸ್ ಕಮಿಟಿ ಇರಬೇಕು. ಇದ್ರ ಬಗ್ಗೆ ಶಿಕ್ಷಣ ವ್ಯವ- ಆಡಳಿತ ಮಂಡಳಿ ಇನ್ಫಾರ್ಮೇಷನ್ ಯಾವ್ದಾಗ್ಲಿ, ಇದು ಇನ್ಫಾರ್ಮೇಷನ್ ತಗೋಲಿ ಇತ್ತಂದ್ರೆ ಈ ಒಂದು ಏನು ಮಾಡ್ಬೇಕು, ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಏನು ಹೇಳುವಂಥ ವ್ಯವಸ್ಥೆ ಆ ವ್ಯವಸ್ಥೆ ನಮ್ಮ ಶಿಕ್ಷಣದಲ್ಲಿ ಇಲ್ಲ.
ಇವತ್ತಿನ ಈ ನೇಹಾ ಹಿರೇಮಠ ಹಲ್ಲೆ ಪ್ರಕರಣ, ಕೊಲೆ ಪ್ರಕರಣ ಇದು ಖಂಡನೀಯ. ಗೋಕಾಕ್ ತಾಲೂಕಿನ ಸಮಸ್ತ ನಾಗರಿಕರು ಈ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಕ್ಕೆ ನಾನು ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದ ಹೇಳುತ್ತಾ, ಆತ್ಮೀಯರೇ, ಇವತ್ತು ನಾನು ಆಗಲೇ ಹೇಳ್ದಂಗೆ ಭಾರತ ದೇಶದಲ್ಲಿ ಹೆಣ್ಣಿನ ಜನಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ. ನಾವು ಸೆನ್ಸಸ್ಸಿಗೆ ಏನು ನಾವು ಗಣತಿ ಮಾಡ್ತೇವಲ್ಲ, ಗಣತಿಯಲ್ಲಿ ಸಾವಿರ ಜನ ಗಂಡು ಮಕ್ಕಳಿಗೆ ಒಂಬೈನೂರ ಮೂವತ್ತಾರು ಜನ ಹೆಣ್ಮಕ್ಳಿದ್ದಾರೆ. ಇದೇ ರೀತಿ ಇದು ಹೋಯ್ತಂದ್ರೆ ಈಗ ಒಂದು ನೇಹಾ ಹಿರೇಮಠ ಯಾವಾಗೋ ಒಂದಾಗಿದೆ, ಇದು ದಿನನಿತ್ಯ ನಮ್ಮ ನಿಮ್ಮ ಮಕ್ಕಳಿಗೆ ಆಗುವಂಥ ಒಂದು ಪರಿಸ್ಥಿತಿ ಉದ್ಭವಿಸುತ್ತೆ. ಅದಕ್ಕೆ ದಯಮಾಡಿ ಎಲ್ಲರೂ ಎಚ್ಚೆತ್ಕೊಳ್ಬೇಕು.
ಸರ್ಕಾರಗಳು ಕಾಯ್ದೆಗಳನ್ನು ತಿದ್ದುಪಡಿ ಮಾಡುವಲ್ಲಿ ಮುತುವರ್ಜಿ ವಹಿಸಬೇಕಂತ ನಾನು ತಮ್ಮ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಯಾಕಂದರೆ ನಾವು ಇನ್ನೂ ಹಳೆ ಪದ್ಧತಿಯಲ್ಲೇ ಇದ್ದೇವೆ. ಈಗ ಗೊತ್ತಾಗಿದೆ, ಈಗಾಗಲೇ ನಮ್ಮ ಇವರು ಹೇಳಿದರು ಮಾತಾಡ್ತಾ, ಈಗ ದುಬೈ ಗಲ್ಫ್ ಕಂಟ್ರಿಯಲ್ಲಿ ಯಾವ ರೀತಿ ಶಿಕ್ಷೆ ಮಾಡ್ತಾರೆ ಆ ರೀತಿ ನಮ್ಮ ಭಾರತ ದೇಶದಲ್ಲಿ ಆ ರೀತಿ ನಾವು ಶಿಕ್ಷೆ ಮಾಡಲಿಲ್ಲ ಅಂದರೆ ಈ ರೀತಿ ಕೃತ್ಯಗಳು ನಡೀತಾನೇ ಇರುತ್ತೆ. ಅದಕ್ಕೆ ದಯಮಾಡಿ ಮಾಧ್ಯಮ ಮುಖಾಂತರ ನಾನು ಸರ್ಕಾರಕ್ಕೆ ಹೇಳೋದು ಇಷ್ಟೇ, ಇಂಥ ಕೃತ್ಯ ಆಗಲ್ದಂಗೆ ನೋಡಬೇಕಿತ್ತಂದರೆ ನಮ್ಮ ಕಾನೂನು ಸುವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು. ಅದಾಗಲಿಲ್ಲ ಅಂದರೆ.